ಎಷ್ಟು ಜನ ಅವ್ರು ನೋಡು ಎಷ್ಟು ಜನ ಇದ್ದಾರೆ ನೋಡಿ ಲೆಕ್ಕ ಇಪ್ಪ ಹದಿನೈದು ಜನ ಅವ್ರೆ ಏನು ಪ್ರಯೋಜನ ಯಾರು ಬರ್ತಾರೆ ಯಾರು ಬರಲ್ಲ ಅದೇ ಹೇಳದ್ ನಾನು ಮಕ್ಕಳು ಹೇಳ್ಕೊ ನೋಡಿ ಹಿಂದ್ಗಡೆಯಿಂದ ಕಾರ್ ಓಪನ್ ನೋಡಿ ಹಿಂದೆ ಡಿಕ್ಕಿ ಡಿಕ್ಕಿ ಅದೇ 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 ಬರಲಿ ಹೆಚ್ಚಾಗಿ ಹೋಗಿದ್ದಲ್ಲಿ ಕಾರ್ ಸಮೇತ ಸೇಜ್ ಮಾಡ್ಸಿ ಯಾವ ಒಂದು ಕಾರ್ ನೋಡಿ ನಂಬರ್ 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 ತಗೊ ಬಂದಿದೆ ಕಾರ್ ಅಲ್ಲೂ ಪಟೋಡ್ಕೊಂಡು ನೋಡಬೇಕು ಆಗಿಲ್ಲ ನಿಂತ್ಕೊಂಡವ್ರೆಟ್ ಇಂಟರ್ನೆಟ್ ಬೇಕು ಗೊತ್ತಾನಲ್ಲ

ಅಲ್ಲಿ ಸಿಗರೇಟ್ಸ್ ಎತ್ತಾರ ಯಾರೀ ಅದೇ ಯಾರ ನಿಮ್ಮ ಹತ್ರ ಮಾತಾಡಿದ್ರಲ್ವಾ ನಾನೇ ಅದೇ ಅಂದಿದ್ದು ಅಮ್ಮ ಇದ್ದಾರಲ್ಲ ಕಮ್ಮಿ ಮಾಡಬೇಕು ಜಾಸ್ತಿ ಹತ್ತೊಂದು ಕೈಯೇ ಕಾಣಿಸುತ್ತೆ ಕಾಣಿಸುತ್ತೆ ಅಲ್ಲ ಅದರಲ್ಲಿ ಹೇಳಲ್ಲ ಅಟ್ಟ ಇದ್ದಾರೆ ಅವ್ರಿಗೆ ಕವರ್ ಅಟ್ಯಾಕ್ ಇದ್ರೆ ಕಾಣಿಸುತ್ತೆ